ನಮಸ್ಕಾರ ರೀ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೋತೀನಿ. ಬರ್ರಿ ಹಂಗಿದ್ರೆ ಇವತ್ತು ನಾನು ನಿಮಗೆ ಬೆಣ್ಣೆ ಮುರುಕನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಕ್ರಿಸ್ಪಿಯಾಗಿ, ತುಂಬ ಸಿಂಪಲ್ಲಾಗಿ, ತುಂಬ ರುಚಿಕರವಾದಂಥ benne murukku. ಇದನ್ನು ಹೇಗೆ ಮಾಡೋದು ಮತ್ತು ಮಾಡೋದಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ ಬರ್ರಿ. ನೋಡಿರಿ, ಮೊದಲಿಗೆ ನಾನಿಲ್ಲಿ ಒಂದು ಮಿಕ್ಸಿ ಬೌಲನ್ನು ತಗೊಂಡಿದ್ದೀನಿ. ಅದಕ್ಕೆ ಕಾಲು ಕಪ್ಪಷ್ಟು ಪುಟಾಣಿನ ಹಾಕೊಳ್ತಾ ಇದ್ದೀನಿ ನೋಡಿರಿ, ಅಂದರೆ ಹುರ್ಗಡ್ಲೆ ರೀ. ಇವುಗಳನ್ನು ಸಣ್ಣದಂಗೆ ಪುಡಿ ಮಾಡ್ಕೋಬೇಕ್ರಿ. ನೋಡಿರಿ, ಇಲ್ಲಿ ನಾನು ಒಂದು ಮಿಕ್ಸಿಂಗ್ ಬೌಲನ್ನು ತಗೊಂಡಿದ್ದೀನಿ. ಅದಕ್ಕೆ ಎರಡು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕೊಳ್ತಾ ಇದ್ದೀನಿ ನೋಡಿರಿ. ನೋಡಿರಿ, ಎರಡು ಕಪ್ಪಾಗೋಷ್ಟು ಅಕ್ಕಿ ಹಿಟ್ಟನ್ನ ಹಾಕಿ ಇದಕ್ಕೆ ಕಾಲು ಕಪ್ಪಾಗುವಷ್ಟು ಕಡಲೆ ಹಿಟ್ಟನ್ನು ಹಾಕೊಳ್ತಾ ಇದ್ದೀನಿ ರೀ. ಮತ್ತು ಆಗಲೇ ರುಬ್ಬಿರುವಂಥ ಪುಡಿ ಮಾಡ್ಕೊಂಡಿರುವಂಥ ಪುಟಾಣಿ ಹಿಟ್ಟನ್ನು ಹಾಕ್ಕೊಳ್ತೀನಿ ನೋಡಿರಿ. ಅರ್ಧ ಟೀ ಸ್ಪೂನ್ ಆಗುವಷ್ಟು ಇಂಗನ್ನು ಹಾಕ್ಕೊಳ್ತಾ ಇದ್ದೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ, ಇಷ್ಟನ್ನು ಹಾಕಿ ಇದನ್ನು ಚೆಂದಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡಿರಿ, ನಾನು ಅರಿಶಿನ ಪುಡಿನ ಹಾಕೋದನ್ನು ಮರ್ತಿದ್ದೆ ರೀ. ಈಗ ಅರಿಶಿನ ಪುಡಿನ ಹಾಕೋತಾ ಇದ್ದೀನಿ. ಒಂದು ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿನ ಹಾಕಿ ಇದನ್ನು ಮತ್ತೆ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ ರೀ. ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಬೆಣ್ಣೆನ ಹಾಕೋತಾ ಇದ್ದೀನಿ ನೋಡಿರಿ. ಫ್ರೆಶ್ ಆಗಿರೋ ಬೆ ಬೆಣ್ಣೆನ ಹಾಕೋಬೇಕ್ರಿ, ಇಲ್ಲ ಅಂದರೆ ಒಂಥರ ಸ್ಮೆಲ್ಲು ಆಗುತ್ತೆ. ಈ ಥರ ಫ್ರೆಶ್ ಆಗಿರೋ ಬೆಣ್ಣೆನ ಹಾಕಿ ಚೆಂದಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಾರ್ದೆ ಹಾಗೆ ನೋಡ್ಲಾತಿದ್ರಂದ್ರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ನಾವು ಹಾಕೋ ಎಲ್ಲ ವೀಡಿಯೋಕ್ಕೂ ಲೈಕ್ ಮಾಡಿರಿ, ಹೆಂಗಾಗ್ಯಾವ ಅಂಥೇಳಿ ಒಂದು ಕಮೆಂಟ್ನು ಮಾಡಿಬಿಡ್ರಿ. ಮತ್ತಷ್ಟು ವೀಡಿಯೋ ಹಾಕೋಕ್ಕೆ ನಮ್ಗೆ ಭಾಳ ಖುಷಿ ಆಗ್ತೈತೆ ನೋಡಿರಿ. ನೋಡಿರಿ, ಈ ಥರ ಬೆಣ್ಣೆ ಎಲ್ಲ ಚೆಂದಂಗೆ ಕಲಿಸ್ಕೊಂಡ್ಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪ ನಾನು ನೀರು ಹಾಕಿ ಇದನ್ನು ಗಟ್ಟಿಯಾಗಿ ನಾದ್ಕೋಬೇಕ್ರಿ. ಭಾಳ ಮೆತ್ತಗಾಗಬಾರ್ದ್ರಿ, ಈ ಥರ ಗಟ್ಟಿಯಾಗಿಯೇ ಇರಬೇಕು. ನೋಡಿರಿ, ಈ ಥರ ಹಿಟ್ಟನ್ನು ಚೆಂದಂಗೆ ಮಿದ್ದಿ ಮಿದ್ದಿ ನಾದ್ಕೋಬೇಕ್ರಿ.
ನೋಡಿರಿ, ನಾನಿಲ್ಲಿ ಒಂದು ಕಡಾಯಿನ ಕಾಯಕ್ಕಿಟ್ಟೀನಿ. ಅದಕ್ಕೆ ಬೆಣ್ಣೆ ಮುರುಕನ್ನು ಡೀಪ್ ಫ್ರೈ ಮಾಡೋಕೆ ಬೇಕಾಗುವಷ್ಟು ಎಣ್ಣೆನ ಹಾಕ್ಕೊಂಡೆ ನೋಡಿರಿ. ಈಗ ಈ ಹಿಟ್ಟು ನಾದಿರೋದು ಕೂಡ ಚೆಂದಂಗೆ ನೆನೆದೈತಿ. ಒಂದು ಐದು ನಿಮಿಷ ಇದನ್ನು ಈ ಥರ ಉಳ್ಳೆಗಳನ್ನು ಮಾಡ್ಕೊಂಡು ಇಟ್ಕೋತೀನಿ ರೀ. ನೋಡಿರಿ, ಇಲ್ಲಿ ದೊಡ್ಡ ದೊಡ್ಡ ಮೂರು ಉಳ್ಳೆ ಆಗ್ಯಾವು. ಚಕ್ಲಿಗೆ ಈ ಚಕ್ಲಿ ಮನಿನ ತಗೊಂಡೆ ನೋಡಿರಿ, ಈ ಥರದ್ದು. ಇದಕ್ಕೆ ಒಳಗಡೆ ಒಂದು ಸ್ವಲ್ಪ ಎಣ್ಣೆನ ಸವರ್ತೀನಿ. ಮತ್ತು ಚಕ್ಲಿ ಸಾಚೆನ ಇದನ್ನು ತೊಗೊಂಡೇನ್ರಿ ನಾನಿಲ್ಲಿ. ಈಗ ಇದನ್ನು ಸೆಟ್ ಮಾಡ್ಕೊಳ್ತೀನಿ.
ನೋಡಿರಿ, ಈಗ ಇದ್ರೊಳಗೆ ಈ ಹಿಟ್ಟನ್ನ ಹಾಕಿ ಇದ್ರ ಮುಚ್ಚಳನ ಮುಚ್ಕೋತೀವಿ ನೋಡಿರಿ. ನೋಡಿರಿ, ಈ ಥರ ಹಾಕಿ ಇವುಗಳನ್ನು ಈ ಥರ ಡೈರೆಕ್ಟಾಗಿ ಎಣ್ಣೆಗನ ಬಿಡ್ಬೇಕ್ರಿ. ಸೈಡ್ಗೆ ಚಕ್ಲಿಗತ್ಲೆ ಹಾಕಿ ಎಣ್ಣೆಗೆ ಕರಿತನಂದ್ರೆ ಹಾಕಕ್ಕೆ ಬರೋದಿಲ್ಲ ರೀ, ಎಲ್ಲ ಎತ್ತಿ ಹಾಕೋಷ್ಟ್ರಲ್ಲೇನ ಮುರಿದು ಬಿಡ್ತಾವು. ಅದಕ್ಕೆ ಡೈರೆಕ್ಟಾಗಿ ಎಣ್ಣೆಗನ ಬಿಡ್ಬೇಕು ನೋಡ್ರಿ. ಈ ಥರ ನೋಡಿರಿ, ಈ ಥರ ಹಾಕಿ ಇದನ್ನ ತಿರುವಾಡಾಗೂ ಸಹಿತ ಚಂದಂಗೆ ಹುಷಾರ್ಲೆ ತಿರುವಾಡ್ಬೇಕ್ರಿ, ಇಲ್ಲ ಅಂದರೆ ಎಲ್ಲ ಕುರು ಕುರು ಮುರಿದು ಬಿಡ್ತಾವ್ರಿ ಅಲ್ಲೇ ಎಣ್ಣೆಯಾಗ. ನೋಡಿರಿ, ಚಂದಂಗೆ ತಿರುವಾಡ್ಬೇಕ್ರಿ. ನೋಡಿರಿ, ಈ ಥರ ಸೊಕ್ಕಾಸಂಗೆ ತಿರುವಾಡಿ ಬೇಯಿಸ್ಕೋಬೇಕು ನೋಡಿರಿ. ಈ ಥರ ಕಲರ್ ಚೇಂಜ್ ಆದಮೇಲೆ ಇವುಗಳನ್ನು ಒಂದು ಪ್ಲೇಟಿಗೆ ತಕ್ಕೋತೇನೆ ನೋಡಿರಿ. ಈಗ ಇದನ್ನ ಮೀಡಿಯಮ್ ಉರಿಯಲ್ಲೇ ಬೇಯಿಸ್ಕೋಬೇಕ್ರಿ, ಕರಿಬೇಕ್ರಿ. ಉರಿ ಜಾಸ್ತಿ ಆದ್ರೆ ಒಳಗಡೆ ಚೆನ್ನಾಗೆ ಕರಿದಿಲ್ಲ, ಹಸಿ ಹಸಿ ಉಳಿದು ಬಿಡ್ತಾವು. ಮೀಡಿಯಮ್ ಉರಿಯದಾಗ ಇಟ್ಟು ಚಂದಂಗೆ ಕರಿಬೇಕ್ರಿ. ಈಗ ನೋಡಿರಿ, ಈ ಮತ್ತೊಂದು ತೆವಿನ ಹಾಕೀನಿ, ಅವುಗಳನ್ನು ಕೂಡ ಚಂದಂಗೆ ಕರೆದು ತಕ್ಕೊಳ್ತೇನೆ ನೋಡಿರಿ. ನೋಡಿರಿ, ಈ ಥರ ಕಲರ್ ಚೇಂಜ್ ಆದ್ರೆ ಸಾಕ್ರಿ. ತಿನ್ನಕ್ಕೆ ಭಾಳ ರುಚಿಯಾಗಿರ್ತಾವ್ರಿ, ಎಲ್ಲರೂ ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ ನೋಡಿರಿ, ಅಷ್ಟು ಮಸ್ತ್ ಆಗ್ತಾವು. ನೀವು ಒಂದು ಸತಿ ಈ ಥರ ಬೆಣ್ಣೆ ಮುರುಕನ ಟ್ರೈ ಮಾಡಿ ನೋಡಿರಿ, ಖಂಡಿತವಾಗ್ಲೂ ಎಲ್ಲರೂ ಇಷ್ಟಪಡ್ತಾರೆ, ನಿಮಗೂ ಕೂಡ ತುಂಬ ಇಷ್ಟ ಆಗ್ತೈತ್ರಿ. ಮಾಡೋದು ತುಂಬ ಸುಲಭ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದರೆ ಒಂದು ಲೈಕ್ ಮಾಡಿರಿ, ಹೇಗಿತ್ತು ಅಂಥೇಳಿ ಕಮೆಂಟ್ನು ಮಾಡಿಬಿಡ್ರಿ. ಮತ್ತು ಮತ್ತು ಮತ್ತೊಂದು ವಿಡಿಯೋ ಜೊತೆ ಬರ್ತೀನಿ ರೀ. ನಮಸ್ಕಾರ.